ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಪ್ಪ ನಮ್ಮ ಮಾಸ್ಟರ್ ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ ಬಂದಕ್ಕೆ ಸುಸ್ವಾಗತ ಅಂತ ಹೇಳ್ತಾ, ಇವತ್ತು ನೋಡ್ರಪ್ಪ ನಾ ಏನು ಮಾಡಕ್ಕೆ ಬಂದೆ ಅಂದರೆ ಯಾವುದೋ ಕಂಟೆಂಟ್ ಸಿಗ್ಲಿಕ್ಕಂದ್ರೆ ನನ್ನದೇ ಒಂದು ಓನಾದ ಒಂದು ಸ್ವಂತಲ್ಲಿ ಬರವಣಿಗೆಯಲ್ಲಿ ಬರೆದಿದ್ದೀನಿ ಒಂದು ಸಾಂಗು. ಆ ಸಾಂಗು ಹಾಡ್ತಾ ಹೋಗ್ತೀನಿ. ಇನ್ನು ಮುಂದೆ ನಾನು ಸಾಂಗ್ ಬರ್ತೀನಿ ಮತ್ತು ಅದೇ ನನ್ನ ಧ್ವನಿಯಿಂದ ಹಾಡ್ತೀನಿ. ಪ್ರೀತಿ ಮಾಡಾಕ ಬಂದೆ ನೀ ನಾನ ಹೋಟೆಲ್ ನಿನಗೆ, ದುಡಿದು ಹಾಕತೇನಿ ಜೀವನ ನಿನ ಕೈಗೆ, ದುಡಿದು ಹಾಕತೇನಿ ಜೀವನ ನಿನ್ನ ಕೈಗೆ. ನೀನು ನಗುವಾಗ ಜಗವೇ ಹಬ್ಬದಂತೆ, ನೀನು ನಗುವಾಗ ಜಗವೇ ಹಬ್ಬದಂತೆ, ನನ್ನ ಕನಸೊಡನೆ ಬದುಕುವಂತೆ, ನನ್ನ ಕನಸೊಡನೆ ಬದುಕುವಂತೆ. ಹೊಸ ಬದುಕಿಗೆ ಕೈ ಹಿಡಿದು ನೀ ಬೆನ್ನಿಗೆ, ಕಷ್ಟ ಸುಖ ಬರಲಿ ಸಾಗೋಣ ಒಂದಿಗೆ, ಕಷ್ಟ ಸುಖ ಬರಲಿ ಸಾಗೋಣ ಒಂದಿಗೆ. ಹಾಡೊಮ್ಮೆ ಹೊಂಬುತ್ತಿದೆ ಹೃದಯದ ತಂತಿಯಲ್ಲಿ, ಹಾಡೊಮ್ಮೆ ಹೊಂಬುತ್ತಿದೆ ಹೃದಯದ ತಂತಿಯಲ್ಲಿ. ಜನಪದ ಪ್ರೀತಿಯ ಕತೆ, ಜನಪದ ಪ್ರೀತಿಯ ಕತೆ ಬರಲಿ ಬದುಕಿನಲ್ಲಿ, ಜನಪದ ಪ್ರೀತಿಯ ಕತೆ ಬರಲಿ ಬದುಕಿನಲ್ಲಿ. ಧನ್ಯವಾದಗಳು. ಹಾಗೆ ಈ ಸಾಂಗನ್ನು ಪೂರ್ತಿಯಾಗಿ ಕೇಳಿದ್ದಕ್ಕೆ ನಿಮಗೆ ಹೇಗೆ ಅನಿಸಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡಿ ಫ್ರೆಂಡ್ಸ್, ನಿಮ್ಮ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇದೊಂದು ನನ್ನ ಧನ್ಯವಾದ ಅಂತ ಹೇಳ್ತಾ ಮುಗಿಸ್ತೀನಿ. ಇಲ್ಲಿಂದ ನೋಡಿಪ್ಪ ಬಡ ಕುಟುಂಬ ಹುಡುಗರಿಗೆ ಒಂದು ಸಹಾಯ ಮಾಡಿ ಅಂತ ಹೇಳ್ತೇನೆ. ಹಾಗೆ ಈ ವಿಡಿಯೋವನ್ನು ನೋಡೋದಕ್ಕೆ, ಸಂಪೂರ್ಣ ನೋಡೋದಕ್ಕೆ ಧನ್ಯವಾದಗಳು. Thank you so much. ಮತ್ತೆ ಸಿಗೋಣ ನಾವು ಮುಂದಿನ ಒಂದು ಸಾಂಗಲ್ಲಿ. ನಿಮಗೆ ಯಾವ ಥರ ಸಾಂಗ್ ಬೇಕಂತ ಹೇಳಿ ನಮಗೆ ಕಮೆಂಟ್ ಮಾಡಿ. ಅದೇ ಥರ ಒಂದು ಸಾಂಗ್ ಬರೆದು ನಾನು ನಿಮಗೆ ಎಕ್ಸ್ಪ್ಲೇನ್ ಅಂದರೆ ಸಾಂಗಲ್ಲಿ ಪೂರ ಹಾಡ್ತೀನಿ ಅಂತ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ಈ ಥರ ಎಷ್ಟೋ ತನಕ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ಪೇಜ್ಗಳನ್ನು ಫಸ್ಟ್ ಟೈಮ್ ಬಂದಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.